ಧರ್ಮಸ್ಥಳ ವಿಚಾರದಲ್ಲಿ ಬಿಜೆಪಿ ಜೆಡಿಎಸ್ ಯಾತ್ರೆ ವಿಚಾರಕ್ಕೆ ಸಂಬಂಧಿಸಿದಂತೆ ಸುಳ್ಳು ಎಷ್ಟು ಬಾರಿ ಹೇಳಿದ್ರೂ ಸತ್ಯ ಆಗೋದಿಲ್ಲ ಅಂತ ಬೆಂಗಳೂರಿನಲ್ಲಿ ಸಚಿವ ಈಶ್ವರ್ ಖಂಡ್ರೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಧರ್ಮಸ್ಥಳದ ಬಗ್ಗೆ ನಮಗೂ ಭಕ್ತಿ ಗೌರವ ಎಲ್ಲವೂ ಇದೆ. ಬಿಜೆಪಿಯವರು ಸುಳ್ಳು ಹೇಳೋದು ಬಿಡಬೇಕು. ದೂರು ಬಂದ ಕಾರಣಕ್ಕೆ ತನಿಖೆ ಆಗ್ತಾ ಇದೆ. ಎಲ್ಲ ಆಯಾಮಗಳಲ್ಲಿ ತನಿಖೆ ಆಗ್ತಾ ಇದೆ. ಗೊಂದಲಗಳಿಗೆ ತಾರ್ಕಿಕ ಅಂತ್ಯ ಹಾಡುವ ನಿಟ್ಟಿನಲ್ಲಿ ಸರ್ಕಾರ ನಿರ್ಧಾರವನ್ನು ತೆಗೆದುಕೊಂಡಿದೆ. ಸರ್ಕಾರ ಪಾರದರ್ಶಕವಾದಂಥ ತನಿಖೆಯನ್ನ ಮಾಡ್ತಾ ಇದೆ ಅನ್ನುವುದಾಗಿ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಅವರು ಬೆಂಗಳೂರಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳ ವಿಚಾರದಲ್ಲಿ ಬಿಜೆಪಿ ಜೆಡಿಎಸ್ನವರು ಯಾತ್ರೆಯನ್ನ ಮಾಡುವಂಥ ವಿಚಾರಕ್ಕೆ ಸಂಬಂಧಿಸಿದಂತೆ ಪರ ವಿರೋಧ ಚರ್ಚೆಗಳು ಆಗ್ತಾ ಇದೆ. ಈ ನಡುವೆ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಅವರು ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ್ರು. ಪ್ರಕರಣವನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ನಮ್ಮ ಸರ್ಕಾರ ಮಾಡುತ್ತೆ ಎನ್ನುವಂತ ಭರವಸೆ ನಮಗಿದೆ ಅಂತೇಳಿ ಈಶ್ವರ್ ಖಂಡ್ರೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸುಳ್ಳು ಎಷ್ಟೇ ಸಲ ಹೇಳಿದರು, 100 ಸಲ ಹೇಳಿದ್ರು ಸುಳ್ಳು ಸತ್ಯ ಆಗಲಿಕ್ಕೆ ಸಾಧ್ಯ ಇಲ್ಲ. ನಾವು ಎಲ್ಲ ಧರ್ಮಸ್ಥಳದ ಒಂದು ಭಕ್ತಾದಿಗಳಿದ್ದೀವಿ, ನಮಗೂ ಅಷ್ಟೇ ಅಭಿಮಾನ ಇದೆ, ಗೌರವ ಇದೆ, ಶ್ರದ್ಧೆ ಇದೆ, ಭಕ್ತಿ ಇದೆ, ನಂಬಿಕೆ ಇದೆ. ಮತ್ತು ಇಂಥ ಪರಿಸ್ಥಿತಿಯಲ್ಲಿ ಅದರಲ್ಲೂ ರಾಜಕೀಯ ತರುವಂಥದ್ದು, ರಾಜಕೀಯ ಬೆರೆಸಿ ಮಾತಾಡುವಂಥದ್ದು, ಅದರಲ್ಲೂ ಜನರ ಭಾವನೆ ಕೆರಳಿಸುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಆತ್ಮಾವಲೋಕನ ಮಾಡಿಕೊಳ್ಳಲಿ ಅವರು. ಅವ್ರು ಬರೀ ನಾಟಕ ಆಡೋಂಥದ್ದು ಬಿಡಲಿ, ಬಿಟ್ಟು ಏನಾದರೂ ಸರ್ಕಾರಕ್ಕೆ ಒಳ್ಳೆಯ ಸಲಹೆ ಕೊಡಲಿ.
SIT ರಚನೆ ಮಾಡಿದ್ರೆ ಏನೋ ಸಿಗುತ್ತೆ ಅಂತ, ಏನೂ ಸಿಗಲಿಲ್ಲ. ಹಂಗಾಗಿ ಸರ್ಕಾರಕ್ಕೆ ಮುಟ್ಟುವಂತಾಗಿದೆ.
ನೋಡಿ, ಯಾವುದೇ ನೋಡಿ, ಈಗ ಉದಾಹರಣೆಗೆ ಎಲ್ಲಿ ದೂರುಗಳು ಬರ್ತವೆ ಅಲ್ಲಿ ಜನರ ಏನು ಶಂಕೆ ಇದೆ, ಆ ಶಂಕೆ ದೂರ ಮಾಡುವಂಥದ್ದು ಆಯಾ ಸರ್ಕಾರಗಳ ಕರ್ತವ್ಯ ಇರುತ್ತೆ. ಇವತ್ತು ಶಂಕೆ ಬರುವಂಥ ರೀತಿಯಲ್ಲಿ ದೂರುಗಳು ಬಂದಂಥ ಸಂದರ್ಭದಲ್ಲಿ ಸರ್ಕಾರ ಒಂದು ತೀರ್ಮಾನವನ್ನು ಪಾರದರ್ಶಕವಾಗಿ ತೆಗೆದುಕೊಂಡಿದೆ. ಈಗ ಪಾರದರ್ಶಕವಾಗಿ ತನಿಖೆ ನಡೀತಾ ಇದೆ. ಇವತ್ತು ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೀತಾ ಇದೆ. ಈಗ ಯಾರ್ಯಾರು ಇದರಲ್ಲಿ ನೋಡಿ, ಇದಕ್ಕೆ ಸುಮಾರು ವರ್ಷದಿಂದ ಈ ಗೊಂದಲಗಳಿಗೆ, ಈ ಶಂಕೆಗಳಿಗೆ ಇತಿಶ್ರೀ ಹಾಡಬೇಕಲ್ಲ, ಇತಿಶ್ರೀ ಹಾಡುವಂಥ ಕೆಲಸ ನಮ್ಮ ಸರ್ಕಾರ ಮಾಡಿದೆ.
ಒಂದು ಚ್ಯುತಿ ತರುವಂತ ಪ್ರಯತ್ನ ಇದೆ.
ನೋಡಿ, ಅವರು ಸುಳ್ಳು ಎಷ್ಟೇ ಸಲ ಹೇಳಿದರು, 100 ಸಲ ಹೇಳಿದ್ರು ಸುಳ್ಳು ಸತ್ಯ ಆಗಲಿಕ್ಕೆ ಸಾಧ್ಯ ಇಲ್ಲ. ನಾವು ಎಲ್ಲ ಧರ್ಮಸ್ಥಳದ ಒಂದು ಭಕ್ತಾದಿಗಳಿದ್ದೀವಿ, ನಮಗೂ.